ನಮಸ್ಕಾರ. ನಾನು ಉದಯ್ ಜಾಧವ್, ಮೋದಿ ಅಭಿಮಾನಿ ಬಳಗ Haliyal ಸದಸ್ಯ. ಇದೇ ಬರುವ ದಿನಾಂಕ 12-2-2024 ಸೋಮವಾರ ಸಂಜೆ 6 ಗಂಟೆಗೆ ಅರ್ಬನ್ ಬ್ಯಾಂಕ್ ವೃತ್ತದಲ್ಲಿ ನಮೋ ಭಾರತ ಎಂಬ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ನಮೋ ಬ್ರಿಗೇಡ್ ಹಾಗೂ ಯುವ ಬ್ರಿಗೇಡ್ ಸಂಸ್ಥಾಪಕರಾದ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು ಮುಖ್ಯ ಭಾಷಣಕಾರರಾಗಿ ಈ ಕಾರ್ಯಕ್ರಮದ ಕುರಿತು ಮುಂದಿನ ದಿನಗಳಲ್ಲಿ ಭವಿಷ್ಯದ ಭಾರತ ಹೇಗೆ ಇರುತ್ತದೆ, ವಿಕಸಿತ ಭಾರತದ ರೂಪುರೇಷೆಗಳನ್ನು ಹಳಿಯಾಳದ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ಮೋದಿ ಎಲ್ಲ ಅಭಿಮಾನಿಗಳಿಗೆ ಹಾಗೂ ಎಲ್ಲ ಜನರಿಗೆ, ಹಳಿಯಾಳದ ಎಲ್ಲ ಸರ್ವ ಜನರಿಗೆ ಭಾಷಣವನ್ನು ಮಾಡಲಿದ್ದಾರೆ. ಆದ್ದರಿಂದ ಹಳಿಯಾಳದ ಸರ್ವ ಬಂಧುಗಳು, ನಾಗರಿಕರು ಸೋಮವಾರ ಸಂಜೆ 6 ಗಂಟೆಗೆ ತಪ್ಪದೆ Haliyal ಅರ್ಬನ್ ಬ್ಯಾಂಕ್ ವೃತ್ತದಲ್ಲಿ ಸೇರಿ ಈ ನಮೋ ಭಾರತದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಕಾರಣೀಭೂತರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ.